ನಮ್ಮ ಹುಡುಗಿ ನಾನು ಚುಟು ಚುಟು ಅಂತೈತೆ, ನನಗ ಚುಮು ಚುಮು ಆಗ್ತೈತೆ.
ಈಚಗಾಡ್ ಹಚ್ಕೋ.
ಹಾ, ಈಚಗಾಡ?
ಚುಟು ಚುಟು ಅಂತ ತಂದೆಲ್ಲ, ಈಚಗಾಡ್ ಹಚ್ಕೋ 2 ದಿನ ಬಿಟ್ಟು ಬಿಡ್ದಂಗ ಮಂಗ ಮಾಯಕ್ಕೇತ್ ನೋಡು. ಚುಟು ಚುಟುನೂ ಇಲ್ಲ, ಪುಟು ಪುಟುನೂ ಇಲ್ಲ. ನಿಂದು ಏನ್ ಮಾತಾಡ್ತಿ? ಅಯ್ಯ, ಇದ್ದಿದ್ ಹೇಳಿದ್ರ ಎದ್ದು ಬಂದು ಎದಿಗೋದ್ರಂತ ಹಂಗಾತ್ ನಿಂದ ಬಾಳೆ. ಅಯ್ಯಯ್ಯೋ, ಇನ್ನಿಂದೊಂದ್ ಸಂಬಂಧ ಎಲ್ಲಿವ ನನ್ನ ಮದ್ವಿ ಮಾಡ್ಕೊಳ್ಳಾರ್ದ ಹಂಗ ಹೋಗ್ತಾನ ಏನ. ಇವಂಗ ಒಟ್ಟೆ ಇಂಪ್ರೆಸ್ ಮಾಡ್ತಾನ ತಡಿ. ತಿರ್ಕೇಶ್ ಅವ್ರ ಬೇಜಾರ್ ಮಾಡ್ಕೊಂಡ್ರೆ ಅಕ್ಕಿ ಕಾಮಿಡಿ ಮಾಡಾತಾಳ್ರಿ.
ಕಾಮಿಡಿ ರೇ?
ಹ್ಞೂನ್ರಿ, ಭಾಳ ಕಾಮಿಡಿ ಮಾಡ್ತಾಳ್ರಿ. ಅಕ್ಕಿದೇನು ತಲೆ ಕೆಡ್ಸ್ಕೊಬೇಡ್ರಿ ನೀವು.
ಹೌದನ್ರಿ, ನಮಗೂ ಇಂಥರ ಕಾಮಿಡಿ ಮಾಡಾರ ಬೇಕ್ರಿ. ಬಾರಿ ಸಂತೆಗೆ ಹೋಗುನು ಬಾ, ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ, ಅಲ್ಲಿ ಮಪ್ಪಲ್ಲಿ ಸಿಗ್ಗಲ್ಲಿ 1/2 ಸೀಟಲ್ಲಿ ಮುತ್ತಿನ ಮಳೆ ಸುರ್ಸು ಸುರ್ಸು ಬಾ.
ಜಟಕ ಕುದುರೆ ಹತ್ತಿ ಪೇಟೆಗೆ ಹೋಗುಮ್ಮ, ಜರದ ಬೇಡ ತಿಂತ ಕರಗ ನೋಡಮ್ಮ, ಹೇ ತಾಳಿ ಕಟ್ಟು ಗಂಡು ಬಿಸಿರಾಗಿ ಮುದ್ದೆ ಉಂಡು, ನಡಿ ನಡಿ ತಡಿ ತಡಿ ಜಟಕ ಕುದುರೆ ಹತ್ತಿ ಪೇಟೆಗೆ ಹೋಗುಮ್ಮ. ಥೋ, ಅವನ್ ಕೂಟ ಒಂದಿಟ್ಟು ಚಂದಾಗಿ ಮಾತಾಡ್ಬೇಕಂದ್ರ ಈಕಿ ಹಾಡ್ನ್ಯಾಗ ಕಾಂಪಿಟೇಷನ್ ಕೊಡಾಕ್ ಕುಂತಾಳ.
ಯಾಕ ಹುಡುಗಿ ನನ್ನ ಲೈನಿಗೆ ಬರುವಲ್ಲ?
ನಾನು ನೀನು ಒಂದಾದ ಮೇಲೆ ಹೀಗೇಕೆ ನೀ ದೂರ ಓಡುವೆ?
ಮುತ್ತಲ್ಲೇ ನಿನ್ನ ಶೃಂಗಾರ ಮಾಡಿ ಕಣ್ತುಂಬ ನಾನೋಡುವೆ, ನಾನು ನೀನು ಒಂದಾದ ಮೇಲೆ ಹೀಗೆ ಏಕೆ ನೀ ದೂರ ಓಡುವೆ.
ತೊಡಿಲ ಮಾಡ್ತಾನೆ ನಿನ್ನ. ಯಾರು ಏನು ಮಾಡುವರು, ನನಗೇನು ಕೆಡಕು ಮಾಡುವರು.
ಒಗ್ಗನಿನ ಹೋಗು, ಒಂದು ಹಂತೇಲಿ ಬರ್ಬೇಕಂತತಿ, ಒಂದು ಜಾಡಿಸಿ ಒದಿತೈತಿ. ಕಣ್ಣಿನಲ್ಲಿ ಕಣ್ಣನ್ನಿಟ್ಟು ನೋಡಬಾರದೆ, ನನ್ನ ವಸಿ ಪ್ರೀತಿಯಿಂದ ಮಾತನಾಡಬಾರದೆ.
ಈ ಹಾಡು ಯಾವ ಪಿಕ್ಚರ್ನಾಗ ಐತಿ? ಅದೇ ಕಣ್ಣು ಅದೇ ಸೇಡು. ಆತ್ ಬಿಡ, ನನ್ನ ಮದ್ವೆ ಮಾಡಿಸ್ಕೊಡಂಗಿಲ್ಲ ಈಕಿ ಗುರ್ತಾತ. ನೀ ಬಂದು ನಿಂತಾಗ ನಿಂತು ನೀ ನಕ್ಕಾಗ ನಕ್ಕು ನೀ ಸೆಳೆದಾಗ ಸೋತೆ ನಾನಾಗ.
ಒಲವಿನ ಉಡುಗೊರೆ ಕೊಡಲೇನು, ರಕುತದಿ ಬರೆದೆನು ಇದ ನಾನು.
ಹೃದಯ ಸಮುದ್ರ ಕೆದಕಿ ಹೊತ್ತಿದೆ ದ್ವೇಷದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿ ಉರಿದು. ಆತ್ ಬಿಡ, ಈಕಿ ಮಾತ್ರ ಈ ಲಗ್ನ ಆಗಾಕ್ ಬಿಡಂಗಿಲ್ಲ. ಅಪ್ಪನ್ನ ಕರಿತೇನೆ ಅಂದ್ರ ಒಂದದ. ಯಪ್ಪ
ಬಂದು 3 ದಿನದ ಹೊತ್ತಾತ. ಆ ಒಂದು 3 ನಿಮಿಷ ಚಂದಿಗೆ ಮಾತಾಡ್ವಲ್ಲ, ಹಿಂಗೆ ಮಾಡ್ಕೊತ ಕುಂತ್ರ ಮುಂದೆ ಹೆಂಗ ನಂದು ಜೀವನ? ಹುಡುಗಿ ಅಪ್ಪಗ ಹೇಳ್ಬಿಡ್ತಾನೆ, ನಿಮ್ಮ ಮಗಳಿಗೆ ಮನಸ್ಸಿಲ್ಲ ಓಲೆತ್ತಾಗ, ಆಕಿಗೆ ಯಾರಿಗೆ ಮನಸ್ಸೈತಿ ಅವ್ರಿಗೆ ಕೊಟ್ಟು ಮದುವೆ ಮಾಡ್ರಿ ಅಂತ.
ಯಪ್ಪ ಯವ್ವ, ಬರ್ರಿಲಿ.
ನಂದು ಯಾಕ ಇವ?
ಬಾಯಿಲಪ್ಪ, ಇವತ್ತು ಒಂದ್ರಾಗ ಎರಡು ತೀರ್ಮಾನ ಆಗ್ಲಿ. ಈಕಿ ಬರೇ ನನ್ನ ಬಾಳಿಗೆ ಬೆಂಕಿ ಇಟ್ಕೊಂತನ ಬಂದಾಳ.
ಥೋ, ಈ ಹುಡುಗಿಗೆ ಯಾವಾಗ ಬುದ್ಧಿ ಬರ್ತತನ? ಹಾ, ಹಳೆಯನ್ ಮುಂದೆ ಏನಿದು ಅಂತಾನಿ ರಾಡಿ ಎಬ್ಬಿಸ್ಕೊಂಡು. ಹಾ ಅಂದ್ರ ಬರ್ರಿ ಇಲ್ಲಿ, ಯಾಕ ನಮ್ ನಂದು ಹಠ ಮಾಡಾತಾಳ ಎದಕ್ಕಂತ ಕೇಳ್ತಾನಿ. ಮಾವಾರ, ನನಗನಸ್ತತಿ ನಿಮ್ಮ ಹುಡುಗಿಗೆ ನನ್ನ ಮೇಲೆ ಮನಸ್ಸಿಲ್ಲಂತ. ಒಬ್ಬಾಕಿ ಹ್ಞೂ ಅಂತಾಳ, ಇನ್ನೊಬ್ಬಾಕಿ ಹ್ಞೂ ಹ್ಞೂ ಅಂತಾಳ. ಅಂದ್ರ ಹ್ಞೂ ಅಂಟವಾ ಮಾವ, ಹ್ಞೂ ಅಂಟವಾ ಮಾವ ಅನ್ನಂಗಾಗೈತನ್ರಿ. ಇದೇನೋ ಮಾರಯ್ಯ, ಎಂತ ಹುಚ್ಚಾಡ್ಬಿಟ್ಟಿ ಮಕ್ಕಳ ಮನಿಗೆ ಬಂದ್ಯೋ ಯಪ್ಪ ಕನ್ಯೆ ನೋಡಾಕ. ಕಣ್ಣೀರ ಧಾರೆ ಇದೇಕೆ ಇದೇಕೆ. ಇಲ್ಲಿ ನೋಡ್ರಿ ಮಾವಾರ, ನಿಮ್ಮ ಮಕ್ಕಳಿಗೆ ನನ್ನ ಮಾಡ್ಕೊಳಕ ಇಷ್ಟ ಐತ್ಯೋ ಇಲ್ಲೋ ಇಷ್ಟು ಕೇಳಿ ಹೇಳಿ ಪುಣ್ಯ ಕಟ್ಕೋರಿ. ಏ ಅಳಿ ಅಂದ್ರೆ ಮದ್ವಿ ಮಾಡ್ಕೊಂಡ್ರ ನಿಮ್ಮನ್ನೇ ಮಾಡ್ಕೋತಾರ್ರಿ, ಇಲ್ಲಂದ್ರ ಅವ್ರು ಯಾರನ್ನು ಮದ್ವೆ ಆಗಂಗಿಲ್ಲ ಅಂದ ಬಿಟ್ಟಾಳ ನನ್ನ ಮಗಳು. ನೋಡಿದ ಕೂಡ್ಲೇನ ನಿಮ್ಮ ಫಿಗರ್ಗೆ ಫಿದಾ ಆಗಿಬಿಟ್ಟಾಳ. ನನಗೇನ ಹಂಗ ಅನ್ಸಂಗಿಲ್ಲ ಬಿಡ್ರಿ. ನೋಡಿರ ನೋಡ್ರಿ ಅಳಿ ಅಂದ್ರ ಅವ್ರ ಬಾಯಿಲೇನ ಹೇಳಿಸ್ತಾನಿ.
ನೀವೇನು ಚಿಂತೆ ಮಾಡ್ಬೇಡ್ರಿ ಅಳಿಯಂದ್ರ, ನಮ್ ನಂದು ನಿಂದು ಬಾಳ ಸಣ್ಣವ್ರಿ, ಅವ್ರಿಗೆ ಹೊರಗಿನ ಪ್ರಪಂಚದ ಒಟ್ಟು ಧ್ಯಾನ ಕಡಿಮೆ ಐತಿ. ಮದುವೆ ಆಗಿಂದ ಎಲ್ಲ ಸುಧಾರಿಸ್ತಾರ್ರಿ. ಏನ ಹುಡುಗ್ ಬುದ್ಧಿ.
ಆ ತಗೋರಿ ಅತ್ತೀರ, ಮಾವಾರು ನೀವು ಇಷ್ಟು ಹೇಳ್ತೀರಿ, ಹಿಂಗಿರ್ಲಿ, ನಿಮ್ಮ ಮಾತಿಗೆ ಬೆಲೆ ಕೊಡ್ತೇನೆ.
ಬಾಳ ಸಂತೋಷ.
ಏ ನಂದು ನಿಂದು ನಿಮಗೇನ್ರ ಹುಚ್ಚಿಗಿಚ್ಚ ಹಿಡ್ದತನ? ಆ 3 ಕೋಟಿ ಆಸ್ತಿ ಐತೆ ಅವಂದ, ಅವನು ಮಸಡಿ ಮುಳ್ಳು ಹಂದಿ ಇದ್ದಂಗ ಇರಬಹುದು, ಏನ ಮನಸ್ಸು ಮಾತ್ರ ಭಾರಿ ಚಲೋನ ಐತಿ.
ಯಪ್ಪ, ಅವ್ನ್ ಏಟ್ರ ಯಾಕೋ ಕೋಟಿ ಇರುವಲ್ದಕ್ಕ, ಅವನು ಸಹ ಬರೀ ನಾನು ಅಂತೆಲ್ ತರಾಕ್ ಹೋಗ್ಬೇಡ ನೀನ. ಯಪ್ಪ, ಹೇಳಕುಂತೇನ್ ಕೇಳ, ನನಗಂತ್ರ ಅವ ಭಾಳ ಇಷ್ಟ ಆಗ್ಯಾನ. ಏನ ನೋಡಾಕ ಚಿಂಪಾಂಜಿಗತ್ಲೆ ಇರ್ಬಹುದು, 3 ಕೋಟಿ ಆಸ್ತಿ ಐತಿ, ಇದಕ್ಕಿಂತ ಹೆಚ್ಚಿಂದ ಏನ್ ಬೇಕ? ನಾ ಮಾತ್ರ ಮದುವೆ ಆದ್ರ ಅವನ್ನ ಆಗಕಿ. 3 ಕೋಟಿ ಆಸ್ತಿಯ? ಥು, ಇದ್ರ ಮುಸುಡಿ ನೋಡ, ಹವಾಯಿ ಚಪ್ಪಲ್ ಹಾಕೊಂಬಂದಾನ, 3 ಕೋಟಿ ಆಸ್ತಿ ಅಂತ. ಎಲ್ಲ ಹುಚ್ಚು ತಲೆ ನಿಮ್ದು. ಅಯ್ಯಯ್ಯಯ್ಯ, ಹವಾಯಿ ಚಪ್ಪಲ್ ಹಾಕೊಂಬಂದ್ರ ಶ್ರೀಮಂತ್ರ ಇಲ್ಲ ಅಂತ ಅರ್ಥನ? ಈಗ ಅಪ್ಪ ಅವ್ವ ಯಾವಾಗ ಚಪ್ಪಲ್ ಹಾಕೊಂಡ್ರ? ಹಾ, ತಲಿ ಕಟಿಂಗ್ ಮಾಡೋದು ಖರ್ಚಾಕತ್ತಂತ ಹೇಳಿ ತಲೆನ ಬೋಳಸ್ಕೊಂಡಾರ. ಹಂಗ ಅವನು ಜಿಬ್ಬು ಇರ್ಬೇಕ. ಮತ್ತೆ ಹಂಗ ಚಪ್ಪಲ್ ನೋಡಿ ಮನುಷ್ಯರ್ನ ಅಳೇಕೆ ನೀನ? ಯಪ್ಪ, ನನಗ್ ಮಾತ್ರ ಇವ ಹಿಡಿಸಿಲ್ಲ. ನಾ ಮಾತ್ರ ಅವ ನಮ್ಮ ಹೊಲಕ್ಕ ಕೆಲ್ಸಕ್ಕೆ ಬರ್ತಾನಲ್ಲ.
ಆ ಯಾರ?
ಅವನ ಕೃಷ್ಣ.
ಕೃಷ್ಣಪ್ಪನ?
ನನಗ ಅವನ ಮದುವೆ ಆಗ್ಬೇಕಂತ ಆಸೆಯಪ್ಪ. ನನಗ್ ಮಾತ್ರ ಅವಂಗ ಕೊಟ್ಟು ಮದುವೆ ಮಾಡ. ಏನ್ ಇಂದು ಹೋಗಿ ಹೋಗಿ ಆ ಕೃಷ್ಣಪ್ಪನ? ಥೂ, ನೀನ ನಿನ್ನ ಟೇಸ್ಟ್, ಥೂ ಕರ್ಮ. ನಿನ್ನ ಟೇಸ್ಟ್ ನೋಡಾಕ್ ಕುಂತೇನಿ. ಛೀ, ತಿರ್ಕೊಂಡ ತಿನ್ನು ನಾ ಇದ್ದಂಗ ಅದಾನ. 3 ಕೋಟಿ ಆಸ್ತಿ ಅಂತ ಅವ್ ಹೇಳ್ತಾನ, ನೀವು ನಂಬ್ರಿ. ಏನೂ ಇಲ್ಲ ನೋಡ, ನಿಂದು ಹೇಳಾಕತ್ತೀನಿ ಕೇಳ. ನಾ ಮಾತ್ರ ಕೃಷ್ಣಪ್ಪನ ಮದುವೆ ಆಗಕ್ಕಿ, ನಾ ಮಾತ್ರವಲ್ಲ.
ಇಲ್ಲಿ ನೋಡು, ಅಳಿಯಂದ್ರ ಮುಂದ ಮಾನ ಮರ್ಯಾದೆ ತೆಗಿಬೇಡ್ರಿ. ನೀವು ಎರಡ್ ತಲಿ ಇರಬಹುದು, ಕಾಲು ಹೊಟ್ಟಿ ಒಂದ. ಯಾರನ್ನ ಮದುವೆ ಆದ್ರೂ ಇಬ್ರು ಆಗ್ಬೇಕ, ಅದನ್ನ ಒಟ್ಟ ತಲೆಯಾಗ ಇಟ್ಕೋರಿ. ಅತ್ತಿಯವ್ರ ಯಾಕ ಅವ್ರಿಗೆ ಮನಸ್ಸಿಲ್ ಬಿಡ್ರಿ, ಸುಳ್ಳ ಜಬರ್ದಸ್ತಿ ಮಾಡ್ಬೇಡ್ರಿ.
ಏ ಅಂದ್ರ ಹಂಗೇನು ಇಲ್ರಿ, ಸಣ್ಣ ವಯಸ್ಸು, ಹುಡುಗ ಬುದ್ಧಿ ತಿಳಿಸಿ ಹೇಳಿದ್ವಿ ಅಂದ್ರ ತಿಳ್ಕೊಂತಾರ.
ಏನ್ ತಿಳ್ಕೊಂತಾರೋ ಏನೋ.
ನಾ ಮಾತ್ರ ಕೃಷ್ಣಪ್ಪನ ಮದುವೆ ಆಗಕ್ಕೆ ಆ ಅಂತೂ ಮರೆಯವಲ್ಲ. ನನಗ ನಿನ್ನ ಪರ್ಮಿಷನ್ ಬೇಕಾಗಿಲ್ಲ. ನಾನು ನೀ ಮಾಡ್ಕೊಳ್ಳೋವನ್ನ ಮಾಡ್ಕೊಳ್ಳೋದಿಲ್ಲ.
ಥೋ ಥೋ, ಸಾಕು ಮಾಡ್ರಿ.
ಅಪ್ಪಾಜಿ, ನಾ ಕಡೆ ಸರ್ತಿ ಹೇಳಾತೀನಿ, ನಾ ಮಾತ್ರ ಈ ಚಿಂಪಾಂಜಿನ ಮದುವೆ ಆಗಲ್ಲ, ಆಗಲ್ಲ, ಆಗಲ್ಲ.
ನಂದು ನಿಂದು ಇಬ್ಬರಿಗೆ ಹೇಳಾಕತ್ತೇನಿ. ಹಿಂದ ನಿಮ್ಮ ಮಾತಿಗೆ ಹ್ಞೂ ಅಂದು ನೀವು ಹೇಳ್ದಂಗ ಕುಣ್ದನಿ. ಆ ಮೂರ್ ನಾಲ್ಕು ಮದುವೆ ಆದ್ವು, ಒಂದರ ಗಂಡನ್ ಕುಟ್ಟು ಚಂದಾಗಿದ್ರೆ ನಾಲ್ಕು ಗಂಡುಗಳು ಬಿಟ್ಟು ಈ ನಾಲ್ಕು ಗಾಡಿ ಮಧ್ಯೆ ಬಂದು ಕುಂತೀರಿ. ಏನ ಈಗ ಮಾತ್ರ ಈ ಹುಡುಗಂದು 3 ಕೋಟಿ ಆಸ್ತಿ ಐತಿ, ಅದಕ್ಕೆ ಹುಟ್ಟು ಸಮಾಧಾನಲೆ ವಿಚಾರ ಮಾಡ್ರಿ. ಅವ್ನ ಮದ್ವೆ ಮಾಡ್ಕೊಂಡ್ವಿ ಅಂದ್ರೆ ಏನ 3 ಕೋಟಿ ಆಸ್ತಿಗೆ ನೀವು ಮಾಲಕರಾಗ್ತೀರಿ.
ಅದೆಲ್ಲ ನನಗೆ ಗೊತ್ತಿಲ್ಲ ಅಪ್ಪಾಜಿ. ಏನ್ ಗೊತ್ತಿಲ್ಲ? ಹಾ, ಏನ್ ಗೊತ್ತಿಲ್ಲ? ಆ ಮೂರ ಬಟ್ಟಿ ಮಲ್ಲನ್ನ ಮದುವೆ ಆದಿ ಕುಣ್ಕೊಳದ ಏನ್ ಮಾಡಿದವ? 2 ದಿನ ಕೂಳ ಹಾಕ್ಲಿಲ್ಲ ಹೊಟ್ಟಿಗೆ. ತಂದ ಅಪ್ಪನ ಮನೆಗೆ ಹೋಗದೆ ಇಲ್ಲೇ ಹೋಗಿ ಬರ್ತೇನೆ ಅಂದವ. ಹಾ, 2 ತಿಂಗಳಾದ್ರೂ ಬರ್ಲಿಲ್ಲ.
ತೋ, ಹಳೇದನ್ನ ಯಾಕೆ ಮಾತಾಡ್ತೀರಿ? ಸುಮ್ನೆ ಇರ್ರಿ ಒಟ್ಟ.
ಏನ್ ಸುಮ್ಮನೆ ಇರ್ಬೇಕಪ್ಪಾಜಿ? ಈಕಿ ಮಾಡಿದ್ದ ಕಂತ್ರಾಟ. ಹಾ, ಕುಣ್ಕೊಳದ ಆ ಕಲ್ಯಾಣ ಬೆನ್ನ ಹತ್ತಿ ಮದುವೆ ಆದ್ಲ.
ಹಾ, ಮಲ್ಯ ಮತ್ತ ಕಲ್ಯ, ಇದೇನೋ ಮಾರಯ್ಯ, ಈ ಕಿವಿ ಏನೇನ್ ಕೇಳಿಸ್ಕೋಬೇಕಿನ್ನು ಹೇಳ್ರಿ.
ಏನ್ರ? ಏನಿಲ್ಲ, ನಮ್ ನಂದು ನಿಂದು ಸಣ್ಣ ವಯಸ್ಸ್ರೆ, ಹುಡುಗ್ ಬುದ್ಧಿ.
ಯವ್ವ ನಿಂದು ಒಟ್ಟು ಸುಮ್ನಿರ.
ನನಗಾಗೋದಿಲ್ಲ ಅಪ್ಪಾಜಿ. ಹಾ, ಕುಣ್ಕುಣದ ಕಲ್ಯಾಣ ಬೆನ್ನ ಹತ್ತಿ ಹೋದ್ಲ. ಏನ್ ಮಾಡಿದವ ಕಲ್ಯಾಣ? ದೊಡ್ಡದೊಂದು ಕಾಲು ತಗೊಂಡು ಈಕಿ ತಲೆ ಮೇಲೆ ಹಾಕಾಕ್ ಬಂದಿದ್ದ. ನಾನೇ ಓಡಿ ತಪ್ಪಿಸ್ಕೊಂಡು ಈಕಿನ ಕರ್ಕೊಂಡು ಬಂದೆ. ಇಲ್ಲಾದ್ರೆ ಈಕಿ ತಲೆ ಕಚಕ್ ಕಕ್ಕಿತ್ತ.
ತೋ, ಹೋಗ್ಲಿ ಬಿಡ್ಬಿ, ಆಗಿದ್ದು ಈಗ ಯಾಕೆ ಮಾತಾಡಕತ್ತೀರಿ? ಬಿಟ್ಟು ಬಿಡ್ರಿ.
ಯಾಕಪ್ಪಾಜಿ, ಈಕೆ ಆದ್ರ ಎಲ್ಲ ನಂದು ಹೇಳ್ತಾಳ, ನಾ ಅಂದ್ರೆ ಈಕಿದ ಹೇಳ್ಬಾರ್ದನ? ಏ ಬಾರಿ ನೀನ ಬೇಡ ಬೇಡ ಅಂದ್ರು ಸೋಡಾ ಬುಡ್ಡಿನ ಮದುವೆ ಆದಿ.
ಸೋಡಾ ಬುಡ್ಡೆ.
ಆದ ಅದ್ರ ಕಣ್ಣ ಊರು ಭಾಡೆ. ಆ ಕಣ್ಣು ಕಾಣ್ಲಾರ್ದನ ಆ ನಮನಿ ತಲೆ ಹಿಡ್ಸಿದ್ನು. ಕಣ್ಣು ಕಂಡಿದ್ರ ಇನ್ನು ಏನೇನ್ ಮಾಡ್ತಿದ್ನ ಏನ. ಊರು ಭಾಡೆ, ಬರೇ ಬಾಜು ಮನಿ ಕದಾನ ಬಡಿಯವ ಬೇಕಂತ. ದಿನಾ ಒಬ್ಬೊಬ್ರು ಹಾಕ್ ಹಾಕೊಂಡ ಹೊಡೆಯರ. ಮತ್ತ ನಾ ಹೋಗಿ ಕರ್ಕೊಂಡ್ ಬರ್ಬೇಕ. ಅಯ್ಯಯ್ಯ ನನ್ನ ಗಂಡ್ರಿ ಕಣ್ಣು ಕಾಣಂಗಿಲ್ಲ ಅಂತ ಬಂದಿಂದ ಸುಮ್ನೆ ಮಕ್ಕೊಂತಿತ್ತ. ಉರುಳಿಗೆ ಮೂಳಿ ಮತ್ತ ಮೈ ತುಂಬ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಸುಡ ನೀರ್ ಹಾಕಿ ಮಲಗಿಸ್ಬೇಕ. ಬರೇ ಇದ ಕಾಯ್ಕಾನ ಆತದ ಮುಲ್ಲಂದ. ಕುಣ್ಕುಣದ ಮಾಡ್ಕೊಂಡಕಿ ಈಕಿ, ಎಣ್ಣೆ ಮಾಲಿಶ್ ಮಾಡಿದ್ದು ನಾನು, ಕಿತ್ತುಕೊಂಡು ಓಟ ಬಿದ್ದಕಿ ಈಕಿ, ಗಂಡ ಬಿಟ್ಟಕಿ ಅನ್ನಿಸ್ಕೊಂಡಕಿ ನಾನು.
ಯವ್ವ ನಂದು ಹೋಗ್ಲಿ, ಸಮಾಧಾನ ಮಾಡ್ಕೋ. ಈಗೆಲ್ಲ ಅವನ್ನ ಮಾತಾಡೋದು ಹೊತ್ತು ಎಳೆ ಅಲ್ಲ.
ಅಳಿಯಂದ್ರೆ
ಅತ್ತಿಯವ್ರ ಸಣ್ಣ ವಯಸ್ಸು, ಹುಡುಗ ಬುದ್ಧಿ, ಹೌದಲ್ರಿ?
ಹ್ಞೂನ್ರಿ ಅಳಿಯಂದ್ರೆ, ನಮ್ ನಂದು ನಿಂದು ಭಾಳ ಸಣ್ಣ ವಯಸ್ಸ್ರಿ. ಹೊರಗಿಂದ ಪರ್ಪಂಚದ ಧ್ಯಾನ ಇಲ್ಲ, ಅದಕ್ಕ ಮೋಸಗಾರ ಬಾಡ್ರಿ ಈಗ.
ಹೌದೌದ್ರಿ ಅತ್ತಿಯವ್ರ, ಮೋಸ ಯಾರಿಗಾಗ ಕುಂತಂತೇಳಿ ನಮ್ಮ ವೀಕ್ಷಕರು ನೋಡಕ್ ಕುಂತಾರ, ಕಮೆಂಟ್ ಮಾಡಿ ಹೇಳ್ತಾರ ಯಾರಿಗ್ ಮೋಸ ಆಗೈತಿ ಅಂತ ಹೇಳ್ರಿ, ಮತ್ತ ಕಮೆಂಟ್ ಮಾಡಿ.
ನನಗ ಹೇಳಕ್ ಬರ್ತಾಳ ಬುದ್ಧಿನ. ಕುಂದ್ರ ಕುಂದ್ರ, ಏನು ಸಾಚ ಅನ್ನರಂಗ ಹೇಳಕ್ ಕುಂತಾಳ ನನಗ.
ಓ, ಏನ್ ತಲೆ ಹಿಡ್ಸಿದ್ರು ಇಬ್ರು ಇವ್ರು? ಹಾ, ಯಾವ್ದು ಗೊತ್ತಾಗ್ಬಾರ್ದಂತ ಮುಚ್ಚಿಟ್ಟಿದ್ ನೀವು, ಅದನ್ನ ಅಳಿಯಂದ್ರ ಮುಂದೆ ಹೇಳಾಕ್ ಕುಂತಾರ.
ನೀ ಏನ್ ಕಡಿಮೆ? ಅವ ಸಿಟಿ ಅವ ಯಾವನ ಬಾಗಲ್ದಾಗ ಗಟ್ರ ಮಾಡಕ್ ಬಂದ ಅಂತ ಹೇಳಿ, ಹಾ, ಅವನು ಬೆನ್ನ ಹತ್ತಿ ಮದ್ವಿ ಮಾಡ್ಕೊಂಡಿ. ಆ ಬಾಡ್ಕೋ, ನಂದು ಅಷ್ಟೈತಿ, ಇಷ್ಟೈತಿ, ಅಷ್ಟು ಕೋಟಿ ಆಸ್ತಿ ಐತಿ, ಅಂತ ಮನಿ ಐತಿ, ಇಂಥ ಮನಿ ಐತಿ ಅಂದು ಬಿಲ್ಟಪ್ ಕೊಟ್ಟ. ಈಕಿ ಅವಂಗ ಮನಸ್ ಕೊಟ್ಲ. ಆವ ಮದುವೆಯಾಗಿ ಈಕಿ ಕಿವ್ಯಾಗಿಂದ ಕೊಳ್ಳಾಗಿಂದ ಸರ ಕಸ್ಕೊಂಡು ಈಕಿ ಕೈಗೆ ಚಿಪ್ಪು ಕೊಟ್ಟ.
ಆ, ಅಂದ್ರ ಒಂದ್ 10-12 ಮದುವೆ ಆಗಿರ್ಬೇಕ ಇಬ್ಳಾರ್ದು ಕೂಡಿ. ಏ, ಹಂಗೇನ್ ಇಲ್ರಿ ಹೇಳಿ ಅಂದ್ರ 10 ಮದುವೆ ರೀ. ಹೋಗ್ರಿ, ಎಲ್ ತರ್ತೀರಿ? ಎಂಟ ಆಗ್ಯಾವ್ರಿ ಮದ್ವಿ. ಒಂದ್ ಎರಡು ಎಂಗೇಜ್ಮೆಂಟ್ ಆಗಿ ಮತ್ತು ಕ್ಯಾನ್ಸಲ್ ಆಗ್ಯಾವ್ರಿ ಒಂದೆರಡು. ಸಾಕ್ ಬಿಡ್ರಿ ಮಾವರ, ಇನ್ನೇನು ಹೇಳ್ಬೇಡ್ರಿ, ನನ್ನೇನು ಕೇಳಬೇಡ್ರಿ.
ಅಂದ್ರ
ಅತ್ತಿಯವ್ರ ಹೇಳ್ರಿ.
ಏನಿಲ್ಲ, ನಮ್ ನಂದುಂದು ನಿಂದುಂದು ಸಣ್ಣ ವಯಸ್ಸು, ಹುಡುಗ್ ಬುದ್ಧಿ.
ಪಾಪ, ಸಣ್ಣ ವಯಸ್ಸಂತ ಏನ ಮನಿ ಐತಿ, ಬಗಾನ ವಯಸ್ಸು ಬಲ್ತಿತ್ತಂದ್ರ ಇನ್ನು ಏನೇನ್ ಇರ್ತಿತ್ತೋ ಏನೋ.
ನೋಡಿದ್ರಲ್ಲ ಸ್ನೇಹಿತರೆ, ಪ್ಲೀಸ್ ಈ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಸ್ನೇಹಿತರೆ, ಪವಿತ್ರ ಕಮ್ಮಾರ್ ಅವ್ರದ್ದು ಇವತ್ತು ಹುಟ್ಟಿದಬ್ಬ ಐತ್ರಿ, ಅವರಿಗೆ ವಿಶ್ ಮಾಡೋಣ. ಪವಿತ್ರ ಅವರೇ, ನಿಮಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಸಿದ್ಧಾರೂಢ ಅಜ್ಜ ನಿಮಗೆ ಆಯುಷ್ ಆರೋಗ್ಯವನ್ನ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಆ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ. ಹಂಗೆ ನೂತನ ಪುಟ್ಟ ಅಂದು ಇವತ್ತ 2ನೇ ವರ್ಷದ ಹುಟ್ಟಿದಬ್ಬ ಐತ್ರಿ. ಪುಟ್ಟ, ನಿನಗೂ ಕೂಡ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ನಿನಗೆ ವಿದ್ಯಾ ಬುದ್ಧಿ ಕೊಟ್ಟು ನಿನ್ನ ಕಾಪಾಡ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಹಂಗೆ ತನ್ಮಯ್ ಅವರ ಫ್ರೆಂಡ್ ಆದ ಅನುಷಾ ಅವರಿಗೆ ಹಾಯ್. ಹಂಗೆ ಕಮೆಂಟ್ ಮಾಡಿದಂತ ನನ್ನೆಲ್ಲಾ ಪ್ರೀತಿ ವೀಕ್ಷಕರಿಗೆ ಕೂಡ ಧನ್ಯವಾದಗಳು. ದಯಮಾಡಿ ಸ್ನೇಹಿತರೆ, ನಮ್ಮ ವಿಡಿಯೋಗಳನ್ನ ಆದಷ್ಟು ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ನಿಮ್ಮ ಪ್ರೀತಿ ತುಂಬಿದ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಒಂದು ವಾರದಿಂದ ಬಹಳ ಬೇಜಾರಿತ್ರಿ ಮನಸ್ಸಿಗೆ, ಬಟ್ ನಿಮ್ಮ ಕಮೆಂಟ್ ಓದಿದ ತಕ್ಷಣ ನನ್ನ ಎಲ್ಲಾ ಬೇಜಾರು ಕಿತ್ಕೊಂಡು ಓಡಿ ಹೋಕ್ಕೇತಿ. ಅದಕ್ಕೆ ದಯಮಾಡಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಸ್ನೇಹಿತರೆ, ಸಂಡೇ ದಿವಸ ನಾವು ಬೈಲಹೊಂಗಲದ ಹತ್ರ ಇರೋ ಕಿತ್ತೂರು ಚೆನ್ನಮ್ಮನ ಕೋಟೆಗೆ ಹೊಂಟೇವ್ರಿ ನೋಡಾಕ. ಸೋಗ್ಲ ಮತ್ತೆ ಯಾವ್ಯಾವ ಊರಿಗೆ ಕರ್ಕೊಂಡು ಹೊಂಟ್ರ, ಒನ್ ಡೇ ಟ್ರಿಪ್ ಹೊಂಟೇವ್ರಿ. ಒಂದು 30 ಜನ ಹೊಂಟೇವಿ. ಸೊ ಅದಕ್ಕೆ ಅಲ್ಲಿದು ಒಂದು ಬ್ಲಾಗ್ ಮಾಡಿ ನಾನು ಹಾಕ್ತೇನೆ, ದಯಮಾಡಿ ಅದನ್ನು ಕೂಡ ನೋಡಿ ನಮಗೆ ಸಪೋರ್ಟ್ ಮಾಡ್ರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಈ Halli Kiddi ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನ್ರಿ.